RCB, RCB, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಏನ್ ಮ್ಯಾಚ್ ಗುರು! ಈ ರೆಕಾರ್ಡ್ ಬ್ರೇಕಿಂಗ್ ರನ್ ಚೇಸಿಂದ ಭರ್ಜರಿ ಎಂಟ್ರಿ ಕೊಟ್ಟಿದ್ದಾರೆ ಆರ್‌ಸಿಬಿ ಕ್ವಾಲಿಫೈಯರ್ಸ್ಗೆ. ಸೊ ಪ್ರೀವಿಯಸ್ ಮ್ಯಾಚಲ್ಲಿ ಆರ್‌ಸಿಬಿ ಸೋತಾಗ ನಮ್ಮ ಕ್ಯಾಪ್ಟನ್ ಜಿತೇಶ್ ಶರ್ಮಾ ಅವರೊಂದು ಮಾತು ಹೇಳಿದ್ರು, ಏನು, ಈ ಹಂತದಲ್ಲಿ ನಾವು ಸೋತಿರೋದು ಒಳ್ಳೇದೇ ಆಯಿತು ಅಂತ. ಸೊ ಆವಾಗ ಕ್ವಶನ್ ಕೇಳಿರೋ ಏನೋ ಕಮೆಂಟೇಟರ್ ಆಗಿರ್ಬೋದು ಅಥವಾ ಏನೋ ಬೇರೆ ನಾವೆಲ್ಲರೂ ಫ್ಯಾನ್ಸ್ಗಳಾಗಿರ್ಬೋದು, ಎಲ್ಲರೂ ಒಂಥರ ಏನು ಹೇಳ್ತಿದ್ದಾರೆ ಇವರು ಅಂತ ಒಂಥರ ಶಾಕ್ ಆಗಿದ್ವಿ. ಬಟ್ ಅವ್ರು ಹೇಳಿರೋ ಮಾತಿನ ಅರ್ಥ ನಮ್ಗೆ ಇವತ್ತು ಅರ್ಥ ಆಗಿದೆ. ಸೊ ಅವರು ಏನು ಹೇಳಿದ್ರು ಅದನ್ನು ಅವರು ಪ್ರೂವ್ ಮಾಡಿ ತೋರಿಸಿದ್ದಾರೆ. Because ಅವ್ರು ಆ್ಯಕ್ಚುಲಿ ಏನು ಹೇಳಿದ್ರು ಅಂದರೆ, ನಾವು ಆಲ್ರೆಡಿ ಪ್ಲೇ ಆಫ್ಸಲ್ಲಿ ಇದ್ದೀವಿ ಆ್ಯಂಡ್ ಈ ಮ್ಯಾಚ್ನ ಸೋತ್ರೂ ನಾವು ಟಾಪ್ ಟು ಅಲ್ಲಿ ಇನ್ನೂ ಬರೋದಕ್ಕೆ ನಮಗೆ ಚಾನ್ಸ್ ಇದೆ. ಸೊ ನಾವು ಸೋತ್ರೆ ನಾವು ಸೋತಿರೋಕ್ಕೆ ಕಾರಣ ಏನು, ಅದರ ನನ್ನ ವೀಕ್ ಪಾಯಿಂಟ್ ಏನು, ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೋದು ಆ್ಯಂಡ್ ಇಂಪ್ರೂವ್ ಮಾಡಿಬಿಟ್ಟು ನೆಕ್ಸ್ಟ್ ಮ್ಯಾಚಲ್ಲಿ ಸ್ಟ್ರಾಂಗ್ ಆಗಿ ಬರ್ಬೋದು. ಬಟ್ ನಾವು ಕಂಟಿನ್ಯೂಸ್ ಆಗಿ ಗೆಲ್ತಾನೆ ಹೋಗ್ತಿದ್ರೆ ಫೈನ್, ನಾವು ಒಂಥರ ಈಸಿ ಮೋಡ್ಗೆ ಹೋಗ್ಬಿಡ್ತೀವಿ, ಒಂಥರ ರಿಲ್ಯಾಕ್ಸ್ ಆಗಿಬಿಡ್ತೀವಿ. ಹೆಂಗಿದ್ರು ಗೆಲ್ತಾ ಇದ್ದೀವಿ ನಾವು, ಟಾಪ್ ಟಾಪ್ ಟೀಮೇ ನಾವು, ನಮ್ಗೇನು ಪ್ರಾಬ್ಲಮ್ ಇಲ್ಲ, ನಾವು ಆರಾಮಾಗಿ ಗೆಲ್ತೀವಿ ಅಂತ ಈಸಿ ತಗೊಂಡ್ಬಿಡ್ತೀವಿ. ಸೊ ಆ ಟೈಮಲ್ಲಿ ನಾವು ಎಡವೋ ಚಾನ್ಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಈ ಹಂತದಲ್ಲಿ ನಾವು ಸೋತ್ರೆ ನಾವೊಂಥರ ಸ್ವಲ್ಪ ಅಲರ್ಟ್ ಜಾಸ್ತಿ ಆಗಿಬಿಟ್ಟು ನಮ್ದೇನು ವೀಕ್ ಪಾಯಿಂಟ್ಸ್ ಇದೆ ಅದ್ರ ಮೇಲೆ ನಾವು ಥಿಂಕ್ ಮಾಡಿ ನೆಕ್ಸ್ಟ್ ಇಂಪ್ರೂವ್ ಮಾಡ್ಬೋದು. ಸೊ ಆ್ಯಂಡ್ ಅದನ್ನು ಅವರು ಪ್ರೂವ್ ಮಾಡಿ ತೋರಿಸಿದ್ದಾರೆ ಅವರೇ ಖುದ್ದಾಗಿ ಮುಂದೆ ನಿಂತು. ನಾವು ಮಾತಾಡೋಣ, ಮ್ಯಾಚ್ ಪ್ರಿವ್ಯೂ ನೋಡೋಣ. ಅಲ್ಲ, ಒಂದ್ಸರಿ ಯೋಚನೆ ಮಾಡಿ ನೋಡಿ, ಟಿಮ್ ಡೇವಿಡ್ ಇಲ್ಲ, ಹೇಜಲ್ವುಡ್ ಇಲ್ಲ, ಇಂತಹ ದಿಗ್ಗಜ ಪ್ಲೇಯರ್ಸ್ ಆಬ್ಸೆನ್ಸಲ್ಲಿ ಈ ಥರ ಆರಾಮಾಗಿ ಏನೋ ರೆಕಾರ್ಡ್ ಬ್ರೇಕ್ ಮಾಡೋ ಥರ ವಿನ್ ಆಗ್ತಿದ್ದಾರೆ ಅಂದರೆ, ಇನ್ನು ಹೇಜಲ್ವುಡ್ ಪ್ಲೇ ಆಫ್ಸಲ್ಲಿ ಜಾಯ್ನ್ ಆಗ್ತಾರೆ ಆ್ಯಂಡ್ ಟಿಮ್ ಡೇವಿಡ್ ಅವರು ಜಾಯ್ನ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಆವಾಗ ಆರ್‌ಸಿಬಿ ಹೇಗಿರ್ಬೋದು ಬ್ರೋ? ಅವ್ರನ್ನ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಅಲ್ಲ, 200, 220+ ರನ್ಸ್ನ ಚೇಸ್ ಮಾಡೋದೇ ಒಂದು ದೊಡ್ಡ ವಿಷಯ. ಅಂಥದ್ರಲ್ಲಿ ಇವರು 18.4 ಓವರ್ಸಲ್ಲೇ ಮ್ಯಾಚ್ನ ಮುಗಿಸ್ಬಿಟ್ಟಿದ್ದಾರೆ. ಅದು ಬರೀ ನಾಲ್ಕು ವಿಕೆಟ್ನ ಕಳ್ಕೊಂಡ್ಬಿಟ್ಟು. I mean, all thanks to Phil Salt, Virat Kohli, Mayank Agarwal, Jitesh Sharma. Jitesh Sharma ಅಂತೂ ಹ್ಯಾಟ್ಸ್ ಆಫ್. ನಾವು ಮಾತಾಡೋಣ, ಮ್ಯಾಚ್ ಪ್ರಿವ್ಯೂ ನೋಡೋಣ. ಸೊ ಲೈನಲ್ಲಿ ಹೋಗೋಣ. ಸೊ ಫಸ್ಟ್ ಆರ್‌ಸಿಬಿ ಬಾಲಿಂಗಿಂದ ಸ್ಟಾರ್ಟ್ ಮಾಡೋಣ. ಸೊ ಬಾಲಿಂಗ್ ಏನು ಆಬ್ವಿಯಸ್ಲಿ 227 ಸ್ಕೋರ್ ಆಗಿದೆ ಎಲ್‌ಎಸ್‌ಜಿದು. ಸೊ ಆಬ್ವಿಯಸ್ಲಿ ಬಾಲಿಂಗ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ. ಬಟ್ ಒಬ್ಬ ಬಾಲರ್ಸ್ ಇಲ್ಲಿದ್ದರೆ ಅದು ತುಷಾರ. ಸೊ ತುಷಾರ ಅವರು ಬ್ರಿಲಿಯಂಟ್ ಬಾಲಿಂಗ್. I mean, ಇವರು ಜಾಶ್ ಹೇಜಲ್ವುಡ್ ಬಂದ ಮೇಲೆ ತುಷಾರ ಜೊತೆ is going to be a killer combination, because ಅವ್ರ ಬಾಲಿಂಗ್, ಅವ್ರ ಫಸ್ಟ್ ಓವರ್ನ ನೀವು ಅಬ್ಸರ್ವ್ ಮಾಡಿದರೆ 11 ರನ್ ಹೋಗಿದೆ, ಓಕೆ.
ಬಟ್ ಅವರ ಬಾಲಿಂಗ್ ಅದು ಏನಿದೆ, ಅದು ಒಂಥರ ಗಾಳಿಯಲ್ಲಿ ಸ್ವಿಂಗ್, ಸ್ವಿಂಗಿಂದ ಯಾರೇನು ಹೇಳ್ತಾರೆ, ಶೇಪ್ನ ಚೆನ್ನಾಗಿ ಕೊಡ್ತಾರೆ ಅವ್ರ ಬಾಲ್ಗೆ. ಸೊ ಬ್ರಿಲಿಯಂಟ್ ಬಾಲರ್. ಆ್ಯಂಡ್ ಅವ್ರನ್ನ ರೆಕಾರ್ಡ್ಸ್ನ ನೀವು ಇಲ್ಲಿ ನೋಡೋದಾದರೆ, 4 ಓವರ್ಸಲ್ಲಿ ಒಂದು ವಿಕೆಟ್ಗೆ ಬರೀ 26 ರನ್. ನೀವು ಇದನ್ನು ಥಿಂಕ್ ಮಾಡಿ ನೋಡಿ. I mean, 227 score ಆಗಿದೆ, ಬಟ್ ಇವ್ರು ಕೊಟ್ಟಿರೋದು ಬರೀ 26 run. This is outstanding. I mean, out of the world record ಇದು. So next Yash Dayal, Bhuvneshwar Kumar, okay. Romario shepherd ಅವರು 51 ರನ್ ಕೊಟ್ಬಿಟ್ಟಿದ್ದಾರೆ. Yeah, fine, it's okay. I mean, ಎಲ್ಲರೂ, I mean, every time ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, but okay, it's fine. Hazlewood ಬಂದಮೇಲೆ it's going to be a powerful bowling unit ನಮಗೆ. ಸೊ ತುಷಾರ ಅವರು, ಎಸ್, ಅವ್ರನ್ನ ನಾವು ಬಿಡಂಗೆ ಇಲ್ಲ ಇನ್ನು. ಅವರು ಮತ್ತು ನಮ್ಮದು ಹೇಜಲ್ವುಡ್ ಅವರು ಪ್ಲೇ ಆಫ್ಸಲ್ಲಿ ಡೆಫಿನೆಟ್ ಆಗಿ ಬಾಲಿಂಗ್ ಓಪನಿಂಗ್ ಮಾಡ್ತಾರೆ ಅವರು, ಕನ್ಫರ್ಮ್ ಹೇಳ್ತೀನಿ ನಾನು. ಎಸ್, ಸೊ ಬಾಲಿಂಗಲ್ಲಿ ಈ ಥರ. ಸೊ ಭುವನೇಶ್ವರ್ ಕುಮಾರ್ ಅವರು ವಿಕೆಟ್ ಇಲ್ಲ, 46 ರನ್ ಕೊಟ್ಟಿದ್ದಾರೆ 4 ಓವರು. ಯಶ್ ದಯಾಲ್ ಬರೀ 3 ಓವರಲ್ಲಿ 44 ರನ್ನ ಕೊಟ್ಬಿಟ್ಟಿದ್ದಾರೆ, ಅವ್ರಿಗೂ ವಿಕೆಟ್ ಇಲ್ಲ. ಸೊ ಯಾ, ಫೈನ್. ರೊಮ್ಯಾರೋ ಶೆಫರ್ಡಲ್ಲಿ ಒಂದು ವಿಕೆಟ್ ಆ್ಯಂಡ್ 51 ರನ್ಸ್ 4 ಓವರು. ಕೃಣಾಲ್ ಪಾಂಡ್ಯ ಅವರು ಯಾಕೋ ಗೊತ್ತಿಲ್ಲ ಏನು ಸ್ಟ್ರಾಟಜಿ ಇತ್ತು ಜಿತೇಶ್ ಶರ್ಮಾ ಅವ್ರದ್ದು, ಬರೀ 2 ಓವರ್ಸ್ನ ಮಾತ್ರ ಅವರು ಕೊಟ್ಟಿದ್ದಾರೆ. ಅವ್ರು ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. 2 over 14 run is a good thing. Yes, so and Suyash Sharma ಅವರು 39 ರನ್ 3 ಓವರು. ಸೊ ಎಷ್ಟೋ ಬಾಲರ್ಸ್ ಇನ್ನು ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ ಈ ಥರ ಇವ್ರುಗಳೇನೋ ಕಂಪ್ಲೀಟೇ ಮಾಡಿಲ್ಲ ಓವರ್ಸ್ನ. ಸೊ ಟೋಟಲ್ ಆಗಿ 6 ಬಾಲರ್ಸ್ನ ಯೂಸ್ ಮಾಡಿದ್ದಾರೆ ಜಿತೇಶ್ ಶರ್ಮಾ ಅವರು. Yeah, I mean, it's okay. ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ ಬೌಲರ್ಸ್ನ, ಏನೋ ಆ ಥರ ಏನು ಪ್ರಾಬ್ಲಮ್ಸ್ ಇಲ್ಲ ಇಲ್ಲಿ. ಸೊ ಇವಾಗ ಬರೋಣ ನಮ್ಮ main point, batting, batting, RCB batting. ನಮ್ಮದು Phil Salt and Virat Kohli, brilliant, brilliant opening as usual. So ಅವ್ರು ಎಷ್ಟು ರಿಸ್ಕ್ ಫ್ರೀ ಆಗಿ ಆಡ್ತಿದ್ರಂದರೆ ರನ್ಸ್ ಬರ್ತಾ ಇತ್ತು. ಬಟ್ ನೀವು ಅಬ್ಸರ್ವ್ ಮಾಡಿ, ವಿರಾಟ್ ಕೊಹ್ಲಿ ಆಗಲಿ ಫಿಲ್ ಸಾಲ್ಟ್ ಆಗಲಿ ಒಂದೇ ಒಂದು ಸಿಕ್ಸ್ ಹೊಡಿಲಿಲ್ಲ. ಬಟ್ ಅವರ ಬ್ಯಾಟಲ್ಲಿ ರನ್ ಅಂತೂ 180, 190 ಸ್ಟ್ರೈಕ್ ರೇಟಲ್ಲಿ ಬರ್ತಾ ಇತ್ತು. ಅದು ಹೇಗೆ? Because ಅವರು ಫೋರ್ಸ್ ಹೊಡ್ತಾ ಇದ್ರು, ಗ್ರೌಂಡ್ ಶಾಟ್ ಹೊಡಿತಾ ಇದ್ರು. ಸೊ ರಿಸ್ಕ್ ತಗೊಳ್ತಾ ಇರಲಿಲ್ಲ. ಸಿಕ್ಸ್ ಹೊಡಿಯೋಕ್ಕೆ ಹೋದರೆ ಕ್ಯಾಚ್ ಬರ್ಬೋದು, ಎಡ್ಜ್ ಆಗ್ಬೋದು, ಏನೋ ಆಗ್ಬೋದು. ಬಟ್ ಗ್ರೌಂಡ್ ಶಾಟ್ ಹೊಡಿತಾ ಇದ್ದರೆ ಟೂ ರನ್ಸ್ ಬರುತ್ತೆ, ಫೋರ್ಸ್ ಬರುತ್ತೆ. ಸೊ ವಿರಾಟ್ ಕೊಹ್ಲಿ ಅವರು 10 ಫೋರ್ಸ್ನ ಹೊಡೆದಿದ್ದಾರೆ. ಅವ್ರು ಹೊಡೆದಿರೋದೇ 54 ರನ್, ಅದರಲ್ಲಿ 10 ಫೋರ್ಸ್ ಅಂದರೆ 40 ರನ್ ಬರೀ ಫೋರ್ಸಲ್ಲಿ ಹೊಡೆದಿದ್ದಾರೆ, ಒಂದೇ ಒಂದು ಸಿಕ್ಸ್ ಇಲ್ಲ. ಸೊ T20ಯಲ್ಲಿ ಈ ಥರ ಆಡಿನೂ ನಾವು ವಿನ್ ಆಗ್ಬೋದು ಅನ್ನೋದು ಒಂದು ಪ್ರೂವ್ ಮಾಡಿದ್ದಾರೆ. ಸಾಲ್ಟ್ ಅವರು ಏನೋ ಸ್ಫೋಟಕ ಬ್ಯಾಟ್ಸ್ಮನ್. ಆದರೆ ಅವರು ಒಂದು ಒಂದು ಸಿಕ್ಸ್ ಹೊಡಿಲಿಲ್ಲ. ಅವ್ರು ಆಡಿರೋ 30 ರನ್ಸಲ್ಲಿ 24 ರನ್ಸ್, ಅಂದರೆ ಆರು ಫೋರ್ಸ್ ಹೊಡೆದಿದ್ದಾರೆ. 24 ರನ್ಸ್ನ ಬರೀ ಫೋರ್ಸಲ್ಲೇ ತಂದಿದ್ದಾರೆ. ಸೊ ವಿರಾಟ್ ಕೊಹ್ಲಿ 30 ಬಾಲ್ಸಲ್ಲಿ 54 run, 180 strike rate. And Phil Salt ಅವರು 19 ಬಾಲಲ್ಲಿ 30 ರನ್ಸ್. ರಜತ್ ಪಾಟಿದಾರ್ ಅವರು ಏನೋ 200 ಸ್ಟ್ರೈಕ್ ರೇಟಲ್ಲಿ ಏನೋ 14 ರನ್ಸ್ನ ಹೊಡೆದಿದ್ದಾರೆ. ಸೊ ಅವರು ಏನೋ ಓಕೆ, ತುಂಬ ಹೊತ್ತು ಕ್ರೀಸಲ್ಲಿ ಇರಲಿಲ್ಲ, ಬಟ್ ಅವರು ಬಾಲ್ಸ್ನ ವೇಸ್ಟ್ ಮಾಡಿಲ್ಲ. ಏನೋ 7 ಬಾಲಲ್ಲಿ 14 ರನ್ಸ್ನ ಹೊಡೆದು ಬಿಟ್ಟಿದ್ದಾರೆ. ಸೊ ಮೊಮೆಂಟನ್ನ ಎಲ್ಲೂ ಬ್ರೇಕ್ ಮಾಡೋಕ್ಕೆ ಬಿಡಲಿಲ್ಲ. ನಾವು ವಿರಾಟ್ ಕೊಹ್ಲಿ ಔಟ್ ಆಗಿ, ಫಿಲ್ ಸಾಲ್ಟ್ ಔಟ್ ಆಗಿರ್ಬೋದು, ಯಾರು ಔಟ್ ಆದ್ರೂ ನಮ್ಮದು ಆರ್‌ಸಿಬಿ ಯಾವತ್ತೂ ಏನೋ ರನ್ ರೇಟ್ನ ಕಡಿಮೆ ಆಗಕ್ಕೆ ಬಿಡಲಿಲ್ಲ. ಅದೇ ನಮಗೆ ಅಡ್ವಾಂಟೇಜ್ ಆಗಿದ್ದು ಲಾಸ್ಟ್. ಸೊ ಲಿವಿಂಗ್ಸ್ಟನ್ ಒಬ್ರನ್ನ ಬಿಟ್ಟರೆ ಬೇರೆ ಬ್ಯಾಟ್ಸ್ಮನ್ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ. ಲಿವಿಂಗ್ಸ್ಟನ್ ಒಬ್ಬರೇ ಒಂದು ಡಕ್ಔಟ್ ಆಗಿರೋದು. ಅದನ್ನು ಬಿಟ್ಟರೆ ಮಯಾಂಕ್ ಅಗರ್ವಾಲ್, ನಮ್ಮ ಕನ್ನಡದ ಹುಡುಗ, ಅವರು ಈ ಥರ ಒಳ್ಳೆ ಫಾರ್ಮಲ್ಲಿರೋದು, ಸ್ಪೆಷಲಿ ಈ ಹಂತದಲ್ಲಿ, ಅಂದರೆ ಪ್ಲೇ ಆಫ್ಸ್ ಎಂಟ್ರಿ ಆಗ್ತಿದ್ದೀವಿ, ಫೈನಲ್ಸ್ ಬರುತ್ತೆ. ಸೊ ಈ ಹಂತದಲ್ಲಿ ನಮ್ಗೆ ಎಲ್ಲ ಪ್ಲೇಯರ್ಸ್ ಅವರು ಅವರ ಟಾಪ್ ನಾಚ್ ಪರ್ಫಾರ್ಮೆನ್ಸ್ನ ಕೊಡ್ತಾ ಇರಬೇಕು. ಸೊ ಅಂಥದ್ರಲ್ಲಿ ನಮ್ಮ ಕನ್ನಡದ ಹುಡುಗ ಮಯಾಂಕ್ ಅಗರ್ವಾಲ್ ಅವರು ಇನ್ನೂ 23 ಬಾಲ್ಸಲ್ಲಿ 41 ರನ್, ಐದು ಫೋರ್ಸ್ನ ಹೊಡೆದಿದ್ದಾರೆ. ಸೊ ಈ ಥರ ಅವರು ಫಾರ್ಮಲ್ಲಿ ಇರಬೇಕಾದ್ರೆ ತುಂಬ ಒಂದು ಸಂತೋಷದ ವಿಷಯ. And finally our main player, the captain of this match, Jitesh Sharma. I mean, hats off to Jitesh Sharma. ಇವರು ಯಾವ ಥರ ಹೊಡಿತಾ ಇದೆ ಅಂದರೆ, I mean, ಈ ಇಡೀ ಇದರಲ್ಲಿ ರಜತ್ ಪಾಟಿದಾರ್ ಅವರು ಒಂದು ಸಿಕ್ಸ್ ಹೊಡೆದಿದ್ದಾರೆ. ಅದು ಬಿಟ್ಟರೆ ಜಿತೇಶ್ ಶರ್ಮಾ ಬ್ಯಾಟಿಂದ ಆರು six, I mean, 85 runs, ಎಂಟು ಫೋರ್ಸ್, ಆರು ಸಿಕ್ಸ್, ಬರೀ 33 ಬಾಲಲ್ಲಿ 85 ರನ್ಸ್ನ ಹೊಡೆದಿದ್ದಾರೆ. ಸೊ ನಾವು ಆವಾಗಲೇ ಹೇಳಿರೋ ಥರ ಇವರು ಲಾಸ್ಟ್ ಮ್ಯಾಚಲ್ಲಿ ಏನು ಹೇಳಿದರು, ನಾವು ಈ ಹಂತದಲ್ಲಿ ಸೋತಿರೋದು ಒಳ್ಳೇದಾಗಿತ್ತು, ಅದರ ಅರ್ಥ ಏನು, ಅವ್ರು ಹೇಳಿರೋ ಆ ಒಳ ಅರ್ಥ ಏನಿದೆ, ಅದನ್ನು ಅವರು ಈ ಮ್ಯಾಚಲ್ಲಿ ನಮ್ಗೆಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ಸೊ ಯಾರ ಬಗ್ಗೆನೂ ಆರ್‌ಸಿಬಿ ಬಗ್ಗೆ ಏನು ಡೌಟ್ ಬೇಡ. ಈ ಸಲ ಕಪ್ ನಮ್ಮದೇ ಅಂತ ಅನ್ಕೊಂಡ್ಬೇಡಿ, ಈ ಸಲ ಕಪ್ ಪಕ್ಕಾ ನಮ್ಮದೇ ಅಂತ ಅನ್ಕೊಳ್ಳಿ ಅನ್ನೋ ಮೆಸೇಜ್ನ ಸಾರಿ ಸಾರಿ ಹೇಳ್ತಿದ್ದಾರೆ ಆರ್‌ಸಿಬಿ ಅವರು. ಸೊ ಎಸ್, ನಂಗೂ ಪಕ್ಕಾ ಇದೆ. ನಂಗೆ ಅನಿಸ್ತಿದೆ ಏನಂದರೆ RCB versus Mumbai ಬರುತ್ತೆ ಫೈನಲ್. ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಜೈ ಆರ್‌ಸಿಬಿ. ಇದೆಲ್ಲದರ ನಡುವೆ ನಾವು ರಿಷಬ್ ಪಂತ್ ಅವರಿಗೆ ಒಂದು ನಮ್ಮ ಹೃದಯ ತುಂಬಿದಂತಹ ಒಂದು ಧನ್ಯವಾದವನ್ನು ಹೇಳಲೇಬೇಕು. Because ಆ ದಿಗ್ವಿಜಯ್ ನಿಮ್ಗೆ ಗೊತ್ತಿರೋ ಹಂಗೆ, I mean, ಅವ್ರಿಗೆ ಏನು ಒಂಥರ ತಲೆಯಲ್ಲಿ ಏನು ಓಡುತ್ತೋ ಗೊತ್ತಿಲ್ಲ. ಸೊ ಆ ಥರ ಒಂದು ಮನ್ಕಡಿಂಗ್ ರನ್ಔಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಆ್ಯಂಡ್ ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಅದು ಔಟೇನೇ, but spirit of the game ಅಂತ ನೋಡಿದಾಗ ಆ ಥರ ಒಂದು ಬ್ಯಾಟ್ಸ್ಮನ್ ಔಟ್ ಮಾಡೋದು ಅದು ಸರಿ ಕಾಣಲ್ಲ. ಆ್ಯಂಡ್ ರಿಷಬ್ ಪಂತ್ ಅವ್ರು as a captain, he took the best decision. So Rishabh Pant ಅವ್ರಿಗೂ ಏನೋ ನಾವು ಎಲ್ಲರೂ ಆರ್‌ಸಿಬಿ ಫ್ಯಾನ್ಸ್ ಅವರು ದೊಡ್ಡ thanks ಹೇಳಲೇಬೇಕು.
ಎಸ್, ಇದೇನಿದೆ, RCB in top two,
<laughs> ಇನ್ನೇನು ನಮಗೆ ಮಾತಾಡೋಕ್ಕೇನಿಲ್ಲ. ಸೊ ಕ್ವಾಲಿಫೈಯರ್ 1 ಆಡ್ತಾರೆ ಆ್ಯಂಡ್ ಗೆಲ್ತಾರೆ ಅಂತ ಪಕ್ಕಾ ಕನ್ಫರ್ಮ್ ಇದೆ, because ಪಂಜಾಬ್ನ ಆಲ್ರೆಡಿ ಒಂದು ಮ್ಯಾಚ್ನ ಸೋಲ್ಸಿದ್ದಾರೆ. ಆ್ಯಂಡ್ ಈ ರೆಡ್ ಹಾಟ್ ಫಾರ್ಮಲ್ಲಿರೋ ಆರ್‌ಸಿಬಿನ ಮುಟ್ಟಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರ ಅವರಿದ್ದಾರೆ. ಆ್ಯಂಡ್ ಎಸ್, ನಂಗೆ ಅನಿಸೋ ಪ್ರಕಾರ RCB versus Mumbai ಬರುತ್ತೆ ಬ್ರೋ. ಇಲ್ಲಿ ಎಲಿಮಿನೇಟ್ರಲ್ಲಿ ಆ್ಯಂಡ್ ಕ್ವಾಲಿಫೈಯರ್ 2 ಅಲ್ಲಿ ಮುಂಬೈ ಅವ್ರು ಗೆಲ್ತಾರೆ. ಫಸ್ಟ್ ಕ್ವಾಲಿಫೈಯರಲ್ಲಿ RCB ಅವ್ರು ಗೆಲ್ತಾರೆ. ಆ್ಯಂಡ್ RCB versus Mumbai final ಬಂದುಬಿಡುತ್ತೆ, ಅದಂತೂ ಪಕ್ಕ. ಎಸ್, ಸೊ ನೋಡೋಣ. ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು ಶಾರ್ಟ್ ವಿಡಿಯೋನ ಮಾಡಿದ್ದೀನಿ, RCB ಗೆದ್ದರೆ ಹೆಂಗಿರುತ್ತೆ ಅಂತ. ಸೊ ಅದನ್ನು ನೀವು ನೋಡ್ಕೊಂಡು ಬರ್ಬೋದು. ನಾನು ಎಂಡಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಆ ವಿಡಿಯೋನ ಕೊಟ್ಟಿರ್ತೀನಿ. ಸೊ ಯಾ, ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ಎಸ್, ಶಿವರಾತ್ರಿ.